ಗರೋ ಬೆಟ್ಟಗಳು ಯಾವ ಭಾರತೀಯ ರಾಜ್ಯದಲ್ಲಿವೆ? ಮೇಘಾಲಯ. ರಾಂಚಿ ಯಾವ ರಾಜ್ಯದ ರಾಜಧಾನಿ? ಜಾರ್ಖಂಡ್. ಬಂಗಾಳ ವಿಭಜನೆಯ ಸಮಯದಲ್ಲಿ ಭಾರತದ ವೈಸ್ರಾಯ್ ಆಗಿದ್ದವರು ಯಾರು? ಲಾರ್ಡ್ ಕರ್ಜನ್. ಕೇರಳದ ಅಧಿಕೃತ ಭಾಷೆ ಯಾವುದು? ಮಲಯಾಳಂ.
ಸೇನಾ ಅಂಚೆ ಸೇವೆಯು ಯಾವ ಅಂಚೆ ಸಂಖ್ಯೆಯಿಂದ ಪ್ರಾರಂಭವಾಗುತ್ತದೆ?
9. ಕರ್ನಾಟಕದ ರಾಜಧಾನಿ ಯಾವುದು? ಬೆಂಗಳೂರು. ಭಾರತದ ಅತ್ಯಂತ ಕಡಿಮೆ ಜನಸಂಖ್ಯೆಯ ರಾಜ್ಯ ಯಾವುದು? ಸಿಕ್ಕಿಂ.
ಈ ಕೆಳಗಿನವುಗಳಲ್ಲಿ ಯಾವ ರಾಷ್ಟ್ರೀಯ ಉದ್ಯಾನವು ಹಿಮಾಚಲ ಪ್ರದೇಶದಲ್ಲಿಲ್ಲ?
ಜಲ್ದಪರಾ ರಾಷ್ಟ್ರೀಯ ಉದ್ಯಾನ.
ಮೊದಲ ಭಾರತ ಪಾಕಿಸ್ತಾನ ಯುದ್ಧ ಆರಂಭವಾದ ವರ್ಷ ಯಾವುದು?
1947. ಸೆಂಟ್ರಲ್ ಬೋರ್ಡ್ ಆಫ್ ಫಿಲ್ಮ್ ಸರ್ಟಿಫಿಕೇಷನ್ ಸಿಬಿಎಫ್ಸಿ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? 1951. ಗೀತಾ ಗೋವಿಂದದ ಲೇಖಕರನ್ನು ಹೆಸರಿಸಿ. ಜಯದೇವ. ಲೋಕಸಭೆಯ ಮೊದಲ ಸಭಾಪತಿ ಯಾರು? ಗಣೇಶ್ ವಾಸುದೇವ ಮಾವಲಾಂಕರ್.
ಭಾರತದ ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಕಚೇರಿ ಯಾವುದು?
ಉಪಾಧ್ಯಕ್ಷ. ಈ ಕೆಳಗಿನವುಗಳಲ್ಲಿ ಯಾವ ಸ್ಮಾರಕವನ್ನು ಶಹಜಹಾನ್ ನಿರ್ಮಿಸಲಿಲ್ಲ? ಆಗ್ರಾ ಕೋಟೆ. ಕೆಳಗಿನ ಬುಡಕಟ್ಟುಗಳಲ್ಲಿ ಯಾವುದು ಅಂಡಮಾನ್ ದ್ವೀಪಗಳಿಗೆ ಸ್ಥಳೀಯವಾಗಿದೆ? ಜರವಾ. ಕೆಂಪುಕೋಟೆಯಲ್ಲಿ ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಯಾರು ಹಾರಿಸುತ್ತಾರೆ? ಪ್ರಧಾನಮಂತ್ರಿ. ಏಳು ಸಮುದ್ರಗಳನ್ನು ದಾಟಿದ ಮೊದಲ ಮಹಿಳೆ ಯಾರು? ಬುಲಾ ಚೌಧರಿ. ಎರಡನೇ ಚಂದ್ರಗುಪ್ತನನ್ನು ಹೀಗೆಂದು ಸಹ ಕರೆಯಲಾಗುತ್ತಿತ್ತು. ವಿಕ್ರಮಾದಿತ್ಯ. ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? 1935. EMS Namboodiripad ಅವರು ಯಾವ ಭಾರತೀಯ ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿದ್ದರು? ಕೇರಳ. ಸಿಖ್ಖರ ಕೊನೆಯ ಗುರು ಯಾರು? ಗುರು ಗೋಬಿಂದ್ ಸಿಂಗ್. ಮೇಘಾಲಯದ ಅಧಿಕೃತ ಭಾಷೆ ಯಾವುದು? ಇಂಗ್ಲಿಷ್. ಆಸ್ಕರ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಭಾನು ಅಥಯ್ಯ.
ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು?
ಪದ್ಮಶ್ರೀ. ಈ ಕೆಳಗಿನವುಗಳಲ್ಲಿ ಯಾವ ರಾಷ್ಟ್ರೀಯ ಉದ್ಯಾನವು ಕೇರಳದಲ್ಲಿಲ್ಲ?
ಮುದುಮಲೈ.